السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، الصلاة والسلام على أشرف المرسلين، أما بعد. ಪ್ರೀತಿಯ ನನ್ನ ಸಹೋದರ ಸಹೋದರಿಯರೇ, ನಾವು ದಿನನಿತ್ಯ ಹಲವು ಸಮಸ್ಯೆಗಳಿಂದ ಬಳಲುತ್ತಿರುವ ವ್ಯಕ್ತಿಗಳಾಗಿದ್ದೇವೆ. ಒಂದಲ್ಲ ಒಂದು ಸಮಸ್ಯೆಗಳು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಒಂದು ಕಡೆ ಸಾಲದ ಸಮಸ್ಯೆ, ಮತ್ತೊಂದು ಕಡೆ ಶತ್ರುಗಳ ಸಮಸ್ಯೆ, ಎಲ್ಲಿ ನೋಡಿದರೂ ಸಮಸ್ಯೆ, ಎಲ್ಲಿ ಹೋದರೂ ಸಮಸ್ಯೆ, ಮನೆಗೆ ಹೋದರೂ ಸಮಸ್ಯೆ, ಮನೆಯಿಂದ ಹೊರಗೆ ಬಂದರೂ ಸಮಸ್ಯೆ, ಮಾತನಾಡಿದರೂ ಸಮಸ್ಯೆ, ಮಾತನಾಡದಿದ್ದರೂ ಸಮಸ್ಯೆ. ಪೂರ್ವಿಕರಾದ ಮಹಾತ್ಮರು ನಮಗೆ ಸಮಸ್ಯೆ, ನಮ್ಮ ಸಮಸ್ಯೆಗಳಿಗೆ ಹಲವು ಪರಿಹಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲೊಂದಾಗಿದೆ ನಾನು ತಿಳಿಸಲಿರುವ ಈ ಒಂದು ಅಮಲ್. ಅಲ್ಲಾಹು ಜಲ್ಲ ಜಲಾಲುಹು ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಿ ಅನುಗ್ರಹಿಸಲಿ. ಆಮೀನ್. ಸಯ್ಯದುನ ಮುಹಮ್ಮದ್ ಮುಸ್ತಫಾ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಪರಿಶುದ್ಧವಾದ ಸ್ವಲಾತ್ ದರೂದ್ ಶರೀಫ್ ಅದನ್ನು ಬೆಳಿಗ್ಗೆ ಮತ್ತು ಸಂಜೆ ಹನ್ನೊಂದು ಬಾರಿ ಪಠಿಸುವವರ ಪಾಪಗಳು ಕ್ಷಮಿಸಲ್ಪಡುತ್ತವೆ. ಅವರ ಸಂತೋಷ ಮತ್ತು ಶಾಂತಿ ಶಾಶ್ವತವಾಗಿರುತ್ತದೆ. ಅವರ ಪ್ರಾರ್ಥನೆಗಳು ಸ್ವೀಕರಿಸಲ್ಪಡುತ್ತವೆ. ಅವರ ಆಸೆಗಳು, ಏನೆಲ್ಲ ಆಸೆಗಳಿವೆಯೋ, ಹಲಾಲಾದ ಏನೆಲ್ಲ ಆಸೆಗಳಿವೆಯೋ ಅವೆಲ್ಲವೂ ಈಡೇರುತ್ತವೆ. ಅವರ ಶತ್ರುಗಳ ವಿರುದ್ಧ ಅವರಿಗೆ ಸಹಾಯ ಮಾಡಲಾಗುತ್ತದೆ. ಪ್ರೀತಿಯ ವೀಕ್ಷಕರೇ, ಎಲ್ಲ ದಿವಸಗಳಲ್ಲಿ ಸುಬುಹ್ ನಮಾಜ್ ನಂತರ ಹಾಗೂ ಮಗ್ರಿಬ್ ನಮಾಜ್ ನಂತರ ಪೂರ್ವಿಕರಾದ ಮಹಾತ್ಮರು ಹೇಳಿಕೊಟ್ಟ ಈ ಪರಿಶುದ್ಧ ಸ್ವಲಾತ್ ದರೂದ್ ಶರೀಫ್ ಹನ್ನೊಂದು ಸಲ ಹೇಳಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಅಲ್ಲಾಹನಲ್ಲಿ ಹೇಳಿ ಕಣ್ಣೀರಿನೊಂದಿಗೆ ಇಖ್ಲಾಸಿನೊಂದಿಗೆ ದುವಾ ಮಾಡಿ. ಅಲ್ಲಾಹು ಜಲ್ಲ ಜಲಾಲುಹು ಖಂಡಿತವಾಗಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡುವನು, ಸಂಶಯ ಬೇಡ. ನಮಾಜ್ ಮಾಡಿ ಈ ಸ್ವಲಾತನ್ನು ಹೇಳಿ, ಈ ದರೂದನ್ನು ಹೇಳಿ. ಅಲ್ಲಾಹು ಜಲ್ಲ ಜಲಾಲುಹು ಈ ಪುಣ್ಯಕರವಾದ ಅಮಲ್ ಮಾಡಲು ನಮಗೆ ತೌಫೀಕ್ ನೀಡಲಿ. ಆಮೀನ್. ಹೇಳಬೇಕಾದ ಸ್ವಲಾತ್ ದರೂದ್ ಶರೀಫ್ ಇದಾಗಿದೆ.
ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದನಾ ಮುಹಮ್ಮದಿನ್ ಫಿಲ್ ಅವ್ವಲೀನ್ ವಸಲ್ಲಿ ಅಲಾ ಸಯ್ಯಿದನಾ ಮುಹಮ್ಮದಿನ್ ಫಿಲ್ ಆಖಿರೀನ್ وصل على سيدنا محمد في النبيين وصل على سيدنا محمد في المرسلين وصل على سيدنا محمد في الملأ الأعلى إلى يوم الدين. ಪ್ರೀತಿಯ ವೀಕ್ಷಕರೇ, ಈ ಒಂದು ದರೋದ್ ಶರೀಫನ್ನು ಅಥವಾ ಸ್ವಲಾತನ್ನು ಹೇಳಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸಿ, ಖಂಡಿತವಾಗಿಯೂ ಅಲ್ಲಾಹು ಅದಕ್ಕೆ ಪರಿಹಾರ ನೀಡುವನು. ದುವಾ ವಸಿಯತಿನೊಂದಿಗೆ ಈ ವಿಡಿಯೋ ನೋಡುತ್ತಿರುವವರು ಇದನ್ನು ಲೈಕ್ ಮಾಡಿ, ಇತರರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಾಹು ಎಲ್ಲರಿಗೂ ಖೈರು ಮತ್ತು ಬರಕತ್ತನ್ನು ನೀಡಿ ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.